ನಮಸ್ಕಾರ ನನ್ನ ಹಿತೈಷಿ ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನನ್ನ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದಿನ ವಿಡಿಯೋ ಯಾವುದಂದರೆ
ರೋಸ್ ಪ್ಲಾಂಟ್, ಮೆಣಸಿನ ಗಿಡ ಮತ್ತು ಈ ಒಂದು ಗಾಳಿ ಗಾಳಿ ಕಾಲದಲ್ಲಿ ಒಂದು ಗಿಡಕ್ಕೆ ಸಪೋರ್ಟ್ ಕೊಡೋದು ಹೇಗೆ ಅಂತ ಹೇಳ್ತೀನಿ. ಮತ್ತು ಒಂದು ದಿನಕ್ಕೆ ಬೇಕಾಗುವ ಟೆರೆಸ್ ಗಾರ್ಡನ್ನ ಸೊಪ್ಪು ವಿಷಯಕ್ಕೆ ಬರೋಣ ಬನ್ನಿ. ನೋಡಿ, ರೋಸ್ ಪ್ಲಾಂಟ್ ನಾನು ಕಡ್ಡಿ ಹಾಕಿದ್ದಿದ್ದು ಎಷ್ಟು ಚೆನ್ನಾಗಿ ಐದು ಹೂವು ಬಿಟ್ಟಿತ್ತು, ಎರಡು ಹೂವು ಹಾರ್ವೆಸ್ಟ್ ಮಾಡಿದ್ದೆ. ತಮ್ನೇಲಲ್ಲಿ ಹಾಕಿದ್ದೀನಿ ನಾನು ಮೆಣಸಿನ್ಕಾಯಿ ಹಾರ್ವೆಸ್ಟು, ಹೂವನ್ನು ಹಾರ್ವೆಸ್ಟ್ ಮಾಡಿರೋದು. ಇನ್ನು ಮೂರು ಹೂವು ಈ ಗಿಡದಲ್ಲಿ ಬಿಟ್ಟಿದ್ದೀನಿ. ಬಟ್ ವಿಡಿಯೋ ಮಾಡಿ ತೋರ್ಸೋಣ ಅಂತ ಸಣ್ಣ ಕಡ್ಡಿ ಪೆನ್ಸಿಲ್ ಗಾತ್ರ ಇತ್ತು. ನಾನು ತುಮಕೂರಲ್ಲಿ ನಾನು ಈ ಕಡ್ಡಿ ತೊಗೊಂಡು ಬಂದಿದ್ದು. ತುಂಬ ಚೆನ್ನಾಗಿ ಬಂದಿದೆ, ದೊಡ್ಡ ಗಿಡ ಆಗ್ತಾ ಇದೆ ಅದು. ನಾನು ದೊಡ್ಡ ಪಾಟಲ್ಲೇ ಹಾಕಿದ್ದೀನಿ ಇದನ್ನು. ನೋಡಿ, ಈ ಶೋ ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ರೆಡ್ ಕಲರ್ ತುಂಬ ಚೆನ್ನಾಗಿದೆ. ಮತ್ತು ಮೆಣಸಿನ್ಕಾಯಿನೂ ನೋಡಿದ್ರಲ್ಲ, ರೀಪಾಟ್ ಮಾಡಿದವಾಗ ಆ ಪಾಟಲ್ಲಿ ಇದ್ದಿದ್ದದು ಈ ಮಣ್ಣು ಬೇರೆ ಮಣ್ಣು ಬಿತ್ತಲ್ಲ, ಚೆನ್ನಾಗಿ ಮೆಣಸಿನ್ಕಾಯಿ ಬಿಟ್ಟಿದೆ.
ನಿಂಬೆ ಗಿಡ
ಮೂರನೇ ಟೆರೆಸ್ ಗಾರ್ಡನಲ್ಲಿ ಇಟ್ಟಿರೋ ಗಿಡ ಈ ಗಾಳಿ ಕಾಲದಲ್ಲಿ ಜಾಸ್ತಿ ಗಾಳಿ ಬೀಸ್ಬಿಟ್ಟು ಈ ಸ್ಟ್ಯಾಂಡ್ ಇರುತ್ತಲ್ಲ, ಸ್ಟ್ಯಾಂಡನ್ನೇ ಜರುಗಿಸ್ಬಿಟ್ಟಿತ್ತು. ಇದು ದೊಡ್ಡದಾಗಿದೆ, ಇಷ್ಟು ದೊಡ್ಡದಾಗಿದೆ ನೋಡಿ ಗಿಡ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಇಲ್ಲಿ ಯಾವುದು ಥರ ಸಪೋರ್ಟ್ ಕೊಡೋಕ್ಕಾಗ್ತಾಯಿಲ್ಲ, ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಬೇಕು ಅಂತಂದರೆ ಒಂದು ವಾಟರ್ ಬಾಟಲಲ್ಲೇ ನೀರು ತುಂಬಿದ್ದೀನಿ, ದಾರ ಕಟ್ಟಿದ್ದೀನಿ ನೋಡಿ. ಆ ದಾರ ಕಟ್ಟಿರೋದು ಗಿಡಕ್ಕೆ ಕಟ್ಟಿದ್ದೀನಿ. ಈಗ ಅದು ಗಾಳಿದ್ರೂ ಎಷ್ಟೇ ಗಾಳಿ ಬಂದ್ರೂ ಸ್ಟ್ಯಾಂಡೂ ಕದಲಲ್ಲ, ಗಿಡ ಸ್ವಲ್ಪ ಅಲ್ಲಾಡುತ್ತೆ, ಬಟ್ ಅಷ್ಟು ಸ್ಟ್ಯಾಂಡು ಕದಲುವಷ್ಟು ಏನೂ ಆಗಲ್ಲ.
ಈಗ
ಅದಕ್ಕೆ ಈ ಥರ ಕಟ್ಟಿದ್ದೀನಿ. ಗಾಳಿ ಕಾಲಕ್ಕೆ ನೀವು ಸಹ ಟೆರೆಸ್ ಗಾರ್ಡನಲ್ಲಿ ಒಂದು ರೂಪಾಯಿ ಖರ್ಚಿಲ್ದಿರ ಈ ಥರ ಈ ಥರ ಪ್ಲಾನ್ ಮಾಡ್ಕೊಂಡು ಕಟ್ಕೋಬೋದು. ಒಂದು ಐದಾರು ಥರದ ಸೊಪ್ಪು ನಾನು ಹಾರ್ವೆಸ್ಟ್ ಮಾಡಿದ್ದೀನಿ ನೋಡಿ. ಇದೊಂದು ಸೊಪ್ಪು, ಇದೊಂದು ಬಗೆ ಸೊಪ್ಪು, ಇದು ದಂಟು ಸೊಪ್ಪು, ಇದು ಇನ್ನೊಂಥರ ದಂಟೊಂದು ಬಗೆ ಸೊಪ್ಪು, ಒಂದೆಲಗ, ಇದು ಕೊತ್ತಂಬರಿ ಸೊಪ್ಪು, ಇದು ಪನ್ನೀರ್ ಬಸಳೆ, ಟೊಮಾಟೊ ಕುಡಿ.
ಇದು
ಇಷ್ಟೆಲ್ಲ ಸೊಪ್ಪಿಂದ ಇವತ್ತು ನಮ್ಮನೇಲಿ ಮಸೊಪ್ಪು ಸಹ ಟೆರೆಸ್ ಗಾರ್ಡನಲ್ಲಿ ಈ ಥರ ಬೆಳೆಸ್ಕೊಂಡು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡೋರೆಲ್ಲರಿಗೂ ಈ ಕುದುರೆಗಳನ್ನ ನೋಡಿಬಿಟ್ಟು ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ನಾನು ಕುದುರೆ ಚಿತ್ರಗಳನ್ನು ಹಾಕ್ತೀನಿ.
ಜೈ ಹಿಂದ್.
ಜೈ ಕರ್ನಾಟಕ ಮಾತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಅಲ್ಲಿಯವರೆಗೂ ಸರ್ವ.
ಟೇಕ್ ಕೇರ್, ಬಾಬಾಯ್. ಸರ್ವ ಜನ ಸುಖಿನೋ ಭವತು.